ಕಣ್ಣಲ್ಲಿ ಹೀಗೆ ತಕ್ಕೆ.
ಏನು?
ಹುಬ್ಬಳ್ಳಿಯಿಂದ ಬಂದರು ಜನ. ಹುಬ್ಬಳ್ಳಿಯಿಂದ ಬಂದು, ಸ್ವಾಮಿ ನಮಗೆ ನಾಟಕ ಕೊಡಿ, ಹತ್ತು ನಾಟಕ ಅಂತ. ಅಯ್ಯರವ್ರು ಕೇಳಬೇಕಲ್ಲ, ಮೂರು ಸಾವಿರ ರೂಪಾಯಿ ನಾಟಕ ಕೇಳಿದ್ರು. ಕೊನೆಗೆ ಎರಡು ಸಾವಿರ ರೂಪಾಯಿಗೆ ಅದು ಸೆಟಲ್ ಮಾಡಿದ್ರಲ್ಲ ನಾಟಕ, ಹತ್ತು ನಾಟಕ. ಅಲ್ಲಿ ದುಡ್ಡು. ರಾಣಿಬೆನ್ನೂರು, ಬಾಗಲಕೋಟೆ, ಈ ಥರ ಎಲ್ಲ ಕಡೆ ನಾಟಕಗಳು ಸರ್. ಉತ್ತರ ಕರ್ನಾಟಕ ಫುಲ್ಲು ದುಡ್ಡು ತುಂಬಿಟ್ಟು ನಮ್ಮಲ್ಲಿ ಎಲ್ರಿಗೂ ದುಡ್ಡಾಗಿ. ಆಮೇಲೆ ಎಲ್ಲಿ ಮಂಡ್ಯ, ಮಂಡ್ಯದಲ್ಲಿ ನಾಟಕಗಳು, ಇದರಲ್ಲಿ ಚನ್ನಪಟ್ಟಣದಲ್ಲಿ ನಾಟಕಗಳು, ಮೈಸೂರು, ತಿರ್ಗಾ ಮೈಸೂರಲ್ಲಿ ನಾಟಕಗಳು, ತಿರ್ಗಾ ನಂಜನಗೂಡಿನಲ್ಲಿ ನಾಟಕಗಳು, ಚಾಮರಾಜನಗರದಲ್ಲಿ ನಾಟಕಗಳು. ಇಲ್ಲಿ ಒಂದು ನಾನು ಇದನ್ನು ಹೇಳಬೇಕು, ಉತ್ತರ ಕರ್ನಾಟಕದ ಜನ ದುಡ್ಡು ಕೊಟ್ಟರು ಕೊಟ್ಟರು ಕೊಟ್ಟರು. ನಮ್ಮ ಅಯ್ಯರವ್ರಿಗೆ ಇಟ್ಕೊಳ್ಳೋಕೆ ಜಾಗ ಇಲ್ಲದೆ ಆಗ ಹ್ಞೂ ಅಷ್ಟು ದುಡ್ಡು ಬಂತು. ನಾಟಕ ಅಂತಿರೋದು ಅಲ್ಲೇ ಉಳ್ಕೊಂಡಿರೋದು ಉತ್ತರ ಕರ್ನಾಟಕದಲ್ಲೇ. ಅದರಲ್ಲೂ ಸಿನಿಮಾದವ್ರು ಬಂದು ಪಾಠ ಮಾಡ್ತಾರೆ ಅಂದರೆ ಡಬಲ್ ಆಗುತ್ತೆ ಇದು ಕಲೆಕ್ಷನ್ಗಳು ಅವರಿಗೆ. ಆ ಥರ ಕಲ್ಪನಾ ಹಾಗೆ ತಾನೇ ಹೋಗಿದ್ದಿದ್ದು. ಕಲ್ಪನಾ ಅವಳು ಐದು ಸಾವಿರ ರೂಪಾಯಿ ಚಾರ್ಜ್ ಮಾಡೋಳು ಒಂದು ನಾಟಕಕ್ಕೆ ಅವಳ ಕಾಲದಲ್ಲಿ. ಅಲ್ಲಿ ಐ ಇವಳಿಗೆ ಐದು ಸಾವಿರ ರೂಪಾಯಿ ಕೊಟ್ಟರೆ ಅವ್ಳಿಗೆ ಐವತ್ತು ಸಾವಿರ ರೂಪಾಯಿ ಕಲೆಕ್ಷನ್ ಆಗೋದು. ಕಲ್ಪನಾ ಆ್ಯಕ್ಟ್ ಮಾಡ್ತಾ ಇದ್ದಾಳೆ ಅಂದರೆ ಐವತ್ತು ಸಾವಿರ ರೂಪಾಯಿ ಕಲೆಕ್ಷನ್ ಆಗೋದು. ಆ ಥರ ಒಂದು ನಾಟಕದ ಕ್ರೇಜ್ ಇದೆ ಉತ್ತರ ಕರ್ನಾಟಕದಲ್ಲಿ. ಅಲ್ಲಿಂದ ಮಾಡಿದ್ವಿ. ಇಲ್ಲಿ ಬಂದು ನಂಜನಗೂಡಿನಲ್ಲೂ ಮೂರು ಸಾವಿರ ರೂಪಾಯಿ ನಾಟಕಕ್ಕೆ ಮೂರು ಸಾವಿರ ರೂಪಾಯಿ ಏರಿಸಿದ್ರು ನಾಟಕಕ್ಕೆ. ಮೂರೇ ನಾಟಕ ಕೊಟ್ಟಿದ್ದಿದ್ದು ಅವನಿಗೆ ಸರ್. ಅಲ್ಲಿ ಇಲ್ಲಿ ಒಂದು ಇನ್ಸಿಡೆಂಟ್ ಹೇಳಲೇಬೇಕು. ನಂಜನಗೂಡಿನಲ್ಲಿ ಆಗಿದ್ದು. ಬೇರೆ ಕಡೆ ಎಲ್ಲ ಎಲ್ಲೂ ನಮಗೆ ತೊಂದರೆ ಆಗಲಿಲ್ಲ, ನಂಜನಗೂಡಿನಲ್ಲಿ ಮಾತ್ರ. ಅವ್ರಿಗೆ ಅಯ್ಯರಿಗೆ ಬಹಳ ಬೇಕಾದಂಥ ಸ್ನೇಹಿತ ಯಾರು, ನಾಟಕದ ಕಾಂಟ್ರಾಕ್ಟ್ ತೊಗೊಂಡಿದ್ದವನು. ಅವ್ನು ಮೂರು ಸಾವಿರ ರೂಪಾಯಿ ಮಾತ್ರ ಕೊಟ್ಟಿದ್ದ ನಮಗೆ. ಒಂದನೇ ಮೊದಲನೇ ನಾಟಕಕ್ಕೆ ಮಾತ್ರ ದುಡ್ಡು ಕೊಟ್ಟಿದ್ದ ಅವನು, ಎರಡನೇ ನಾಟಕ ಕೊಟ್ಟಿರಲಿಲ್ಲ. ನಂಜನಗೂಡಲ್ಲಿ ಭರ್ಜರಿ ಕಲೆಕ್ಷನ್ ಮೊದಲನೇ ನಾಟಕಕ್ಕೆ. ಎರಡನೇ ನಾಟಕಕ್ಕೆ ದುಡ್ಡು ಕೊಟ್ಟಿರಲಿಲ್ಲ. ಬೆಳಗ್ಗಿಂದ ಮಧ್ಯಾಹ್ನ ಬೆಳಗಿಂದ ವೆಯ್ಟ್ ಮಾಡ್ತಾ ಇದ್ದಾರೆ, ದುಡ್ಡು ಕೊಡ್ತಾನೆ ದುಡ್ಡು ಕೊಡ್ತಾನೆ, ಇನ್ನು ಮಿಕ್ಕಿದ ಆರು ಸಾವಿರ ರೂಪಾಯಿ ತಂದು ಕೊಡ್ತಾನೆ ಅಂತ. ಫ್ರೆಂಡು ಸಾಯಂಕಾಲ ದುಡ್ಡು ಕೊಟ್ಟು ದುಡ್ಡು ತಂದು ದುಡ್ಡು ತಂದು ಕೊಟ್ಟಿಲ್ಲ. ಎಚ್ ಎಮ್ ನಾಯಕ ನಾಟಕ ಆವತ್ತು ನನಗೆ ಜಿ ವಿ ಆರ್ಡ್ರ್ ಮಾಡಿ ಆರ್ಡ್ರ್ ಮಾಡಿಬಿಟ್ರು. ಇಲ್ಲ, ಅವ್ನು ದುಡ್ಡು ತಂದು ಕೊಡೋವರೆಗೂ ಪರದೆ ಎತ್ತಬೇಡ ಕಣೋ ನೀನು ಅಂದ್ಬಿಟ್ರು. ಆಯಿತು ಅಂತ ನಾನು ನಮ್ಮ ಅಯ್ಯರ್ ನಾನು ಆಯಿತು ಅಂತ ಹೇಳಿದೆ. ಅವ್ನು ಬಂದ, ಏನ್ರೇ ಆರು ಕಾಲ ಆಯಿತು ಇನ್ನೂ ಪೂಜೆನೇ ಮಾಡಿಲ್ಲ ನೀವು ಅಂದ. ಯಾರು ಪರದೆ ಪೂಜೆ ಅಂತ ಮಾಡಿದ್ವಿ, ಮಾಡಲಿಲ್ಲ ನೀವು ಅಂತಂದ. ನಾನು ಹೇಳಿದೆ, ನೀವು ಅಯ್ಯರವ್ರನ್ನ ನೀವು ಕೇಳ್ಕೊಂಬನ್ನಿ, ನೀವು ಅಯ್ಯರವರು ನನಗೆ ಹೇಳಿದ್ದಾರೆ ನೀವು ದುಡ್ಡು ಕೊಡೋವರೆಗೂ ಪರದೆ ಎತ್ತಬಾರ್ದು ಅಂತ ಹೇಳಿದ್ದಾರೆ. ಹೌದಾ, ಹಂಗೆ ಹೇಳಿದ ಅವನು ಆ ಬಡ್ಡಿ ಮಗ ಅಂತ ಹೇಳ್ಬಿಟ್ಟು ಸರ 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 ಅಂತ ಅವರು ಮೇಕಪ್ ಹಾಕ್ಕೊತಾಯಿದ್ರು. ಯಾರು, ಚಾಂದ್ ಖಾನ್ ಇದಕ್ಕೆ ಅಯ್ಯರು ರೆಡಿ ಆಗ್ತಾಯಿದ್ರು ಅಷ್ಟೇ ಹಾಕ್ಕೊಳ್ಳೋದಕ್ಕೆ. ನೋವಾದ ಏ ಅಯ್ಯ ಅಲ್ಲಿ ಅಲ್ಲಿ ನಾನು ಅವ್ರ ಜೊತೆ ಹೋದೆ. ಲೋ ಐರೇ, ಏನೋ ಐರಿ ಐರಿ ಅಂತಿದ್ದೆ. ಲೋ ಐರೇ ಏನೋ ಪರದೆ ಎತ್ತಬೇಡ ಅಂತ ಹೇಳಿದ್ಯ ಅಂತ ದುಡ್ಡು ಕೊಡೋವರೆಗೂ ಏನು ಕೊಡದೆ ಓಡೋಗ್ಬಿಡ್ತಿಲ್ಲ ಎತ್ಸೋ ಅಂತಂದೆ. ಏಯ್ ದುಡ್ಡು ಕೊಡೋವರೆಗೂ ನಾನು ತೆಗ್ಸಲ್ಲಪ್ಪ, ನೀನು ನನ್ನ ಸ್ನೇಹಿತೆ ಆಗಿರ್ಬೋದು, ಏನೇ ಆಗಿರ್ಬೋದು. ಏಯ್ ಹೇಳ್ದಂಗೆ ಕೇಳ್ತೀಯಲ್ವ ಐರಿ ಬಟ್ ಮಗನೇ, ಹೇಳ್ದಂಗೆ ಕೇಳೋ, ಪರದೆ ಎತ್ಸೋ ನೀನು ಮುಂಚೆ, ಆಮೇಲೆ ನಾನು ದುಡ್ಡು ಕೊಡೋದು ಆಮೇಲೆ ನೋಡ್ಕೋತೀನಿ ನಾನು ನಿನಗೆ, ಏನು ದುಡ್ಡು ಕೊಡೋದು ಓಡೋಗ್ಬಿಡ್ತೀನಿ ನಾನು ಅಂತಂದ. ಇಲ್ಲಪ್ಪ, ನಾ ಏಳ್ಸೋ ಪರದೆ ತೆಗ್ಸೋದಿಲ್ಲ ನಾನು, ನೀ ದುಡ್ಡು ತೊಗೊಂಬಂದು ಕೊಡು, ನಾನು ಪರದೆ ಏರಿಸ್ತೀನಿ. ಏ ಬೋಳಿ ಮಗನೇ ಅಯ್ಯರೇ, ಏನು ಅಂತ ತಿಳ್ಕೊಂಡಿದ್ಯಾ ನೀನು? ಹಾಂ, ನನ್ನನ್ನು ಏನು ಅಂತ ತಿಳ್ಕೊಂಡಿದ್ಯಾ? ದುಡ್ಡು ಕೊಡದೆ ಓಡೋಗ್ಬಿಡ್ತೀನಿ ಅಂತ ತಿಳ್ಕೊಂಡಿದ್ಯಾ? ಹಲ್ಕ ಬಡ್ಡಿ ಮಗ ಅಂತ ತಿಳ್ಕೊಂಡಿದ್ಯಾ ನನ್ನ ನೀನು? ಪರ್ದೆ ಎತ್ತಿಸ್ದೆ ಹೋದರೆ, ಒಳ್ಳೆ ಮಾತು, ಪರ್ದೆ ಎತ್ತಿಸ್ದೆ ಹೋದರೆ ನಿನ್ನ ಭುಜದ ಮೇಲೆ ಬುರುಡೆ ಇರೋದಿಲ್ಲ, ಹುಷಾರು ಅಂತಂದ. ನಿನ್ನ ಬೋಳ್ ಬುರುಡೆ, ಅದು ರಾಜ್ ಇವ್ರದ್ದು ಅಯ್ಯರ್ದು ಬೋಳ್ ಬುರುಡೆ, ನಿನ್ನ ಬೋಳ್ ಬುರುಡೆ ನಾವು ಎರಡು ಹಾಕ್ಬಿಡ್ತೀನಿ ಹುಷಾರು ಅಂತ. ಸರ್ ಅಲ್ಲಿ ಮೇಕಪ್ ಹಾಕೋತಾ ಹಾಕೋತಿದ್ರು, ಅವ್ರ ಡ್ರೆಸ್ ಪಕ್ಕದಲ್ಲಿತ್ತು ಸರ್ ರಾಜ್ಕುಮಾರಿಗೆ. ಅವ್ರಿಗೆ ಎಲ್ಲಿತ್ತೋ ಕೋಪ. ನಾನು ಇವತ್ತಿನವರೆಗೂ ನಾನು ರಾಜ್ಕುಮಾರ್ ಅವ್ರನ್ನ ಕೋಪ ಮಾಡ್ಕೊಂಡಿದ್ದೆ ನೋಡಲಿ. ಎರಡೇ ಎರಡು ವಿಷಯದಲ್ಲಿ ನಾನು ಎರಡೇ ಎರಡು ಸಂದರ್ಭಗಳಲ್ಲೇ ಅವ್ರ ಕೋಪ ನೋಡಿದ್ದೀನಿ. ಇದು ಮೊದಲನೇ ಸಂದರ್ಭ ಇದು. ಅವ್ರಿಗೆ ಎಲ್ಲಿತ್ತೋ ಸರ್ ಕೋಪ ಗೊತ್ತಿಲ್ಲ. ಎದ್ದಿದ್ದೂ ಆ ಕತ್ತಿ ಇತ್ತು ಸರ್, ಎಚ್ ಎಂ ನಾಯಕನ ಕತ್ತಿ ಹಿಡಿದು ಬಿಟ್ರು ಸರ್ ಆ ಕತ್ತಿನ. ಏನಂದೆ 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 ನೀವು ಬೋಳ್ ಬೋಳ್ ಬುರುಡೆನ ಎರಡು ಮಾಡ್ತೀನಿ ಅಂತ ಹೇಳ್ತೀಯ ನೀನು? ಲೇ ಭುಜದ ಮೇಲೆ ನೀನು ಕತ್ತಿರ್ತಾನೆ ನೋಡ್ಕೊಳ್ಳೋ ಮುಂಚೆ. ಕತ್ತಿ ಕತ್ತಿ ಎತ್ತೇ ಬಿಟ್ರು ಸರ್ ಮೇಲಕ್ಕೆ. ಕತ್ತಿ ಎತ್ತು ಕಣ್ಣಲ್ಲಿ ರಕ್ತ ಸುರಿತಾ ಇದೆ ರಾಜ್ಕುಮಾರ್ ಕಣ್ಣಲ್ಲಿ. ಇನ್ನೊಂದು ಮಾತೇನಾದರೂ ಹೇಳೋ ನೀ ಅಯ್ಯರವ್ರಿಗೆ, ಒಂದು ಮಾತು ಹೇಳೋ ಏನಾದ್ರೂ ನಿನ್ನ ತಲೆ ಕತ್ತರಿಸ್ಬಿಡ್ತೀನಿ. ಏನಂತ ತಿಳ್ಕೊಂಡಿದ್ದೀಯ ನಮ್ಮನ್ನು ನೀವು? ದುಡ್ಡು ಕೊಡು ಅಂತಂದರೆ ಏನು ದುಡ್ಡು ಬೇರೆ ಆಟ ಆಡಿಸ್ತೀಯ ನಾನು? ಏನೋ ಪರದೆ ಎತ್ಸಿದ್ರು ಅಂತ ಅಯ್ಯರ್ ಅಯ್ಯರ್ ಎದುರುಗಡೆ ಬಂದು ನಿಂತ್ಕೊಂಡ್ಬಿಟ್ಟಿದ್ದಾರೆ ಸರ್, ಕತ್ತಿಟ್ಕೊಂಡು. ಆ ಕಣ್ಣಲ್ಲಿ ರಕ್ತ ಸುರಿತಾ ಇದೆ. ಅವನು ಇವ್ರ ಆಕಾರ ನೋಡ್ಬಿಟ್ಟು ಅವ್ರು ಎಲ್ಲಿ ತಂದೆ ರೂಪ ಪ್ರತಿರೂಪ ಅವ್ರು ಕಾಣಿಸ್ಬಿಟ್ರು ಏನೋ. ಅವ್ರ ತಂದೆ ಕಂಸ, ರಾವಣ, ಹಿರಣ್ಯಕಶಿಪು ಪಾತ್ರಗಳಲ್ಲಿ ಅತ್ಯಂತ ಪ್ರಖ್ಯಾತರಾದವರು ರಾಜ್ಕುಮಾರ್ ತಂದೆ. ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯನವ್ರು ಕ ಆ್ಯಕ್ಟ್ ಮಾಡ್ತಾರೆ ಆ ಪಿಕ್ಚರ್ಗಳಲ್ಲಿ. ಯಮನ ಮೇಲೆ ಕೂತ್ಕೊಂಡು, ಆ ಯಮನ್ ಪಾತ್ರದಲ್ಲಿ ಕೋಣನ ಮೇಲೆ ಕೂತ್ಕೊಂಡು ಸ್ಟೇಜಿಗೆ ಬಂದ ಅಂತಂದರೆ ಸ್ಟೇಜ್ನಲ್ಲಿ ಎಷ್ಟೋ ಜನ ಓಡೋಗ್ಬಿಟ್ಟಿದ್ದಾರೆ. ಪ್ರೇಕ್ಷಕರಲ್ಲಿ ಅನೇಕ ಜನ ಓಡೋಗಿದ್ದಾರೆ ಹೆದರ್ಕೊಂಡು. ಆ ಥರ ಒಂದು ಆ ಧ್ವನಿ, ಆ ಗತ್ತು, ಆ ಬಾಡಿ ಅದೇ ಥರ ಇವನು ಕಾಣ್ ಖಂಡಿಸಿರ್ಬೇಕು, ಎಲ್ಲೋ ಕಣ್ಣು ಕಂಡಿರ್ಬೇಕು ತನಗೆ. ಆಯಿತು ಆಯ್ತಪ್ಪ ತಂದ್ಕೊಡ್ತೀನಿ, ಇವಾಗಲೇ ತಂದ್ಕೊಡ್ತೀನಿ, ಆಮೇಲೆ ಪರ್ದೆ ಹಚ್ಚಿ ಅಂತ ಹೇಳ್ಬಿಟ್ಟು ಹೊಟ್ಟೋಗ್ಬಿಟ್ಟು ಹೋಗ್ಬಿಟ್ಟು ದುಡ್ಡು ತೊಗೊಂಬಂದು ಕೊಟ್ಟ. ನಾಳೆದು ಕೊಡೋ ಹಾಗೆ ಅಂತಂದರೆ ಅಯ್ಯರ್ ಹೋಗಿದೆ ಟೈಮು ಅಂತ. ನಾಳೆದು ಕೊಡೋ, ಹಾಂ ಆಯ್ತಪ್ಪ ಇವಾಗಲೇ ತಂದು ಕೊಡ್ತೀನಿ, ಇದು ಮೂರು ಸಾವಿರ ಇಟ್ಕೊ, ಇನ್ನು ಮೂರು ಸಾವಿರ ನಾಟಕ ನಡೆಯುವಾಗ ಕೊಡ್ತೀನಿ, ಆಯಿತು ಹೋಗು ಅಂದರು ಇವರು ಅಯ್ಯರು. ಇವ್ರು ಹೋಗಿ ಕೂತ್ಕೊಂಡ್ರು ತಿರ್ಗಾ ಮೇಕಪ್ ಹಾಕ್ಕೊಳ್ಳೋದಕ್ಕೆ. ದುಡ್ಡು ತೊಗೊಂಬಂದು ಕೊಟ್ಟ. ಈಗ ಪರ್ದೆ ಎತ್ಸ್ಬೇಕು. ಅದು ಅಲ್ಲಿ ನಂಜನಗೂಡಿನಲ್ಲಿ ಅದು ಒಂದು ಇದೆಲ್ಲ ನಾಟಕಗಳು ಈ ಥರ ಎಲ್ಲ ಕಡೆ ಕರ್ನಾಟಕದಲ್ಲಿ ನಾಟಕಗಳೆಲ್ಲ ಮುಗಿಸ್ಕೊಂಡ್ಬಂದು ಸಾವಿರದ ಒಂಬೈನೂರ ಐವತ್ತೆಂಟನೇ ಇಸ್ವಿನಲ್ಲಿ ನಮ್ಮ ಕನ್ನಡ ಚಲನಚಿತ್ರ ಕಲಾವಿದರು ನಾಲ್ಕು ಜನ ಪ್ರೊಪ್ರೈಟರ್ಗಳು, ನಾಲ್ಕು ಜನದ ಕೈನಲ್ಲಿ ಮೂರು ಲಕ್ಷ ರೂಪಾಯಿ ಇದೆ ಸರ್ ಖರ್ಚುಗಳು. ಐವತ್ತೇಳು ರೂಪಾಯಲ್ಲಿ ಸ್ಟಾರ್ಟಿಂಗಲ್ಲಿ ಮೂರು ಲಕ್ಷ ಇಲ್ಲಿ ಹೆಂಗಿರಬೇಕು ನಮ್ಮ ಉತ್ತರ ಕರ್ನಾಟಕದ ಜನಗಳ ಒಂದು ಪ್ರೀತಿ, ವಿಶ್ವಾಸ, ಅಭಿಮಾನ. ಮೂರು ಲಕ್ಷ ರೂಪಾಯಿ, ಅದನ್ನು ಮೂರು ಲಕ್ಷ ರೂಪಾಯಿ ನಾ ಐವತ್ತೈದು ಎಪ್ಪತ್ತೈದು ಸಾವಿರ ಎಪ್ಪತ್ತೈದು ಸಾವಿರ ನಾಲ್ಕು ಜನ ಹಂಚ್ಕೊಳ್ಳೋದು ಅಂತ ಡಿಸೈಡ್ ಮಾಡಿದ್ರು.